Hi, welcome to Money Energy three six nine. ನಾನು ನಿಮ್ಮ ಪ್ರೀತಿಯ Chandanashree, money energy coach, numerologist and also a certified Ho'oponopono healer. Friends, ನಾವು ತುಂಬ ಒಳ್ಳೆ ಒಂದು ಗ್ರ್ಯಾಂಡ್ ಅದ್ದೂರಿ ಮದುವೆಗೆ ಹೋದಾಗ ಯೂಶ್ವಲಿ ನಾವೇನು ಚಿಂತೆ ಮಾಡ್ತೀವಿ, ಏನಂತ ಕ್ವಶನ್ಸ್ ಮೈಂಡ್ ರೈಸ್ ಮಾಡುತ್ತೆ, ಏನಂತ ಒಂದು ಕ್ಯಾಶುವಲ್ ಟಾಕ್ ಇರುತ್ತಲ್ಲ, ಅಕ್ಕಪಕ್ಕವರಾಗಿರ್ಬೋದು, ನಿಮ್ಮ ಸ್ನೇಹಿತರೊಂದಿಗೆ ಆಗಿರ್ಬೋದು, ಅಥವಾ ನಿಮ್ಮ ಮಿಸ್ಸಸ್, ನಿಮ್ಮ ಮಕ್ಕಳ ಜೊತೆ ಕುತ್ಕೊಂಡು ನೀವು ಏನಂತ ಮಾತಾಡ್ತೀರಾ? ಯೂಶ್ವಲಿ ಏನಂತ ಮಾತಾಡ್ತೀರಾ ಹೇಳಿ? ಅಬ್ಬಾ, ಇಷ್ಟು ಗ್ರ್ಯಾಂಡಾಗೆ ನಾವೆಲ್ಲಿ ಮಾಡೋಕ್ಕಾಗತ್ತೆ, ಎಷ್ಟು ಖರ್ಚಾಗತ್ತೆ, ಅಬ್ಬಬ್ಬ ನಮ್ಮ ಕೈಯಲ್ಲಿ ಆಗೋದಿಲ್ಲ, ಈ ಫಂಕ್ಷನ್ ಏನು, ಆ ಡೆಕೋರೇಷನ್ ಏನು, ಅಬ್ಬಬ್ಬಬ್ಬಬ್ಬ ಸಾಧ್ಯನಾ ಇದು ನಮ್ಮ ಕೈಯಲ್ಲಿ, ಇದೇ ತಾನೇ ನೀವು ಮಾತಾಡ್ತೀರಾ. ಅಬ್ಬಾ, ಎಷ್ಟು ಖರ್ಚಾಯಿತು, ಎಷ್ಟು ಲಕ್ಷನೋ, ಎಷ್ಟು ಕೋಟಿಗಳು ಖರ್ಚು ಮಾಡಿ ಮದುವೆ ಮಾಡಿದರು, ಇದೆಲ್ಲ ನಮ್ಮ ಕೈಯಲ್ಲಿ ಸಾಧ್ಯವಾ? ಈ ಥರನೇ ಅಲ್ವಾ ಥಿಂಕ್ ಮಾಡ್ತೀವಿ. ಯೂಶ್ವಲಿ ಪ್ರತಿಯೊಬ್ಬರು ಥಿಂಕ್ ಮಾಡೋ ಒಂದು ಮೆಂಟ್ಯಾಲಿಟಿ ಇದೆ ನನಗೆ ತಿಳಿದು. ಸೊ ಈ ರೀತಿ ನಮ್ಮ ಸಬ್ಜೆಕ್ಟಲ್ಲಿ ಥಿಂಕ್ ಮಾಡಿದೆ ಇದನ್ನು ನಾವು ನೆಗೆಟಿವ್ ರೀಪ್ರೋಗ್ರಾಮಿಂಗ್, ನಾವು ನೆಗೆಟಿವ್ ಆಗಿ ನಮ್ಮ ಮೈಂಡ್ಗೆ ನಮ್ಮ ಕೈಲಾಗೋದಿಲ್ಲ, ನನಗೆ ಅರ್ಹತೆ ಇಲ್ಲ, ನಾನಷ್ಟು ಶ್ರೀಮಂತನಲ್ಲ, ಎಲ್ಲಿಂದ ದುಡ್ಡು ತಂದು ಇಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡೋಕ್ಕಾಗತ್ತೆ, ಸಾಧ್ಯನಾ, ನಮ್ಮ ಕೈಲಾಗೋದಿಲ್ಲ ಅಷ್ಟೇ. ಇನ್ನು ನಾವೇನಾದರೂ ಈ ಥರ ಮದುವೆ ಮಾಡಬೇಕು ಅಂದರೆ ಇನ್ನು ಇರೋ ಮನೆ ಮಠ ಎಲ್ಲ ಮಾರಿಕೊಂಡು ಮಾರ ಮಾಡಬೇಕಾಗತ್ತೆ. ಸೊ ಈ ಥರ. ಅಥವಾ ಯಾವುದೋ ಒಂದು ಸೈಟ್ ಇದೆ ನಿಮ್ಮ ಮಗಳಿಗಾಗಿ, ಯಾವಾಗೋ ಚಿಕ್ಕವಾಗ ಹುಟ್ಟು ಹುಟ್ಟು ಹುಟ್ಟಿದ ಟೈಮಲ್ಲಿ ನೀವು ಒಂದು ಸೈಟು, ಒಂದು ಲ್ಯಾಂಡು ಏನೋ ಒಂದು ಪರ್ಚೇಸ್ ಮಾಡಿ ಇಟ್ಟಿರ್ತೀರ. ಅವಾಗ ಏನು ಅನ್ಕೊತೀರಾ? ಆ ಮದುವೆಯಲ್ಲಿ ಆ ಮದುವೆ ನೋಡ್ತಾ ನೋಡ್ತಾ ಏನಂತ ಅನ್ಕೊತೀರಾ? ಈ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡಬೇಕು ಅಂದರೆ ನಾವು ಆ ಲ್ಯಾಂಡ್ ಇದೆಯಲ್ಲ, ಅವಳಿಗಾಗಿ ನಾವು ಮದುವೆಗಾಗಿ ತೆಗೆದು ಇಟ್ಟಿದ್ದೀವಲ್ಲ, ಸೊ ಆ ಒಂದು ಲ್ಯಾಂಡನ್ನ ನಾವು ಸೇಲ್ ಮಾಡಿಬಿಟ್ಟು ಅದ್ಧೂರಿಯಾಗಿ ಮದುವೆ ಮಾಡೋಣ. ಈ ಥರ ನೆಗೆಟಿವ್ ಅಫರ್ಮೇಷನ್ ನೀವು ಮಾಡ್ತೀರಾ, ಅದು ತಪ್ಪಲ್ವಾ? ಯಾಕೆ ಆ ಸೈಟ್ ಮಾರಲಿಲ್ಲ ಅಂದ್ರೂ ನೀವು ಮಾಡ್ಬೋದಲ್ಲ ಮಗಳ ಮದುವೆ. ನೀವೇನು ಅನ್ಕೋಬೇಕು? ಈ ರೀತಿ ನೆಗೆಟಿವ್ ಪ್ರೋಗ್ರಾಮಿಂಗ್ ಮಾಡೋದು ದಯವಿಟ್ಟು ಬಿಟ್ಬಿಡಿ ಫ್ರೆಂಡ್ಸ್. ನೀವು ಈ ಥರ ಒಳ್ಳೆ ಫಂಕ್ಷನ್ಗೆ ಅಥವಾ ಗ್ರ್ಯಾಂಡ್ ಮದುವೆಗಳಿಗೆ ಹೋದಾಗ, ಅದ್ಧೂರಿ ಮದುವೆಗೆ ಹೋದಾಗ ಏನಂತ ಅಫರ್ಮೇಷನ್ ಮಾಡಬೇಕು ಗೊತ್ತಾ? ನಾನು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ನ ದಯವಿಟ್ಟು ಇನ್ನೂ ಯಾರಾದರೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡಿ. ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. So welcome to Money Energy three six nine. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ಅದ್ದೂರಿಯ ಮದುವೆಗಳಿಗೆ ಹೋದಾಗ ನೀವು ಫಸ್ಟ್ ಅಲ್ಲಿ ಹೋಗಿದ ತಕ್ಷಣ ವಾವ್, ಎಷ್ಟು ಚೆನ್ನಾಗಿದೆ ಡೆಕೋರೇಷನ್, ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ, ಅಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ, ಅದ್ಭುತ, ವಾವ್, ಅಪ್ರಿಷಿಯೇಟ್ ಮಾಡಿ. ಆ ಮದುವೆಗೆ ಯಾರಾದರೂ ನಿಮ್ಮನ್ನು ಇನ್ವೈಟ್ ಮಾಡಿದಾರೋ ಅವ್ರನ್ನ ಅಪ್ರಿಷಿಯೇಟ್ ಮಾಡಿ, ಹೊಗಳಿ. ಯಾಕೆಂದರೆ ನಮ್ಮ ಸಬ್ಜೆಕ್ಟಲ್ಲಿ ಶ್ರೀಮಂತರನ್ನ ಹೊಗಳಿದ್ರೆ ನೀವು ದುಡ್ಡನ್ನ ಹೊಗಳ್ದ ಹಾಗೆ. ನೀವು ಶ್ರೀಮಂತರನ್ನ ನೋಡಿ ಈರ್ಷೆ, ದ್ವೇಷ, ಅಸೂಯೆ ಪಟ್ಕೊಂಡ್ರಾ ಅಷ್ಟೇ ನಿಮ್ಮ ಅದ್ರ ಹಿಂದೆ ಇರೋದೇನು? ಶ್ರೀಮಂತರನ್ನ ಶ್ರೀಮಂತರು ಅಂತ ಏನಕ್ಕೆ ಕರಿತೀವಿ? ಅವ್ರ ಹತ್ರ ದುಡ್ಡಿದೆ, ಅದಕ್ಕೋಸ್ಕರ ನಾವು ಶ್ರೀಮಂತರು ಅಂತೀವಲ್ವಾ? ಸೊ ದುಡ್ಡಿಗೆ ಅರ್ಥ ಆಗತ್ತೆ, ಓ ಇವ್ರಿಗೆ ಶ್ರೀಮಂತರಂದರೆ ಇಷ್ಟ, ಶ್ರೀಮಂತಿಕೆ ಅಂದರೆ ಇಷ್ಟ, ದುಡ್ಡಂದರೆ ಇವ್ರಿಗೆ ಇಷ್ಟ, ನಾನು ಇವ್ರ ಹತ್ರ ಹೋಗಬೇಕು ಅಂತ ಅರ್ಥ ಆಗುತ್ತೆ. ಸೊ ಯಾವಾಗಲೂ ನೀವು ಶ್ರೀಮಂತರನ್ನ ಅಪ್ರಿಷಿಯೇಟ್ ಮಾಡಿ, ಅವ್ರ ಜೊತೆ ಫ್ರೆಂಡ್ಲಿ ಆಗಿರಿ, ತುಂಬ ಚೆನ್ನಾಗಿರಿ, ರಿಲೇಟ್ ಮಾಡ್ಕೊಳ್ಳಿ, ಬಾಂಡಿಂಗ್ ಇಟ್ಕೊಳ್ಳಿ, ಒಳ್ಳೆ ಬಾಂಡಿಂಗ್ ಅನ್ನೋದು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಇದು ಇದಾದ ಮೇಲೆ ಆ ಚೇರ್ಸ್ ಮೇಲೆ ನೀವು ಕುತ್ಕೊಂಡಿರ್ತೀರಲ್ಲ ಫ್ರೆಂಡ್ಸ್, ಕುತ್ಕೊಂಡಾಗ ಆ ಎಲ್ಲ ಡೆಕೋರೇಷನಿಂದ ಹಿಡಿದು ಆ ಚೌಟ್ರಿ, ಆ ಹಾಲು, ಪ್ರತಿಯೊಂದು ಏನಿದೆಯೋ ಅಲ್ಲೆಲ್ಲ ಆ ಫುಡ್ ಫುಡ್ ತಿನ್ನೋವಾಗ ಆ ಫುಡ್ನ ಟೇಸ್ಟ್ ನೋಡ್ತಾ ನೋಡ್ತಾ ನೀವು ಅನ್ಕೋಬೇಕು, ಇದಕ್ಕಿಂತ ಒಳ್ಳೆ ವೆರೈಟೀಸು ಇನ್ನೇನೇನಿದೆಯೋ ಆ ಎಲ್ಲವನ್ನು ನಾನು ನಮ್ಮ ಮಗಳ ಮದುವೆ ಅಥವಾ ಮ ಮಗನ ಮದುವೆಗೆ ಮಾಡಿಸ್ತೀನಿ ಅಂತ ಆ ಫುಡ್ಗೆ thank you ಹೇಳ್ತಾ ತಿನ್ನಿ. ಮದುವೆ ನೋಡ್ತಾ ನೋಡ್ತಾ ಅಫರ್ಮೇಷನ್ ಮಾಡ್ಕೊಳ್ಳಿ. ಅದು ರಿಸೆಪ್ಷನ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಆ ಪ್ಲೇಸಲ್ಲಿ ನಿಮ್ಮ ಮಕ್ಕಳನ್ನು ನೀವು ನೋಡ್ತಾ ಅಷ್ಟೇ ಅದಲ್ಲ, ಅದಕ್ಕಿಂತ ದುಪ್ಪಟ್ಟು, ಅದಕ್ಕಿಂತ ಒಂದು ಎರಡರಷ್ಟು ಗ್ರ್ಯಾಂಡಾಗಿ ನಾನು ಮಾಡ್ತೀನಿ. ಅವ್ರು ಒಂದು ಕೋಟಿ ಖರ್ಚು ಮಾಡಿದ್ರೆ ನಾನು ಹತ್ತು ಕೋಟಿ ಖರ್ಚು ಮಾಡಿ ಅದ್ಧೂರಿಯ ಮದುವೆ, ನಾನು ನನ್ನ ಮಗಳ ಮದುವೆ ಅಥವಾ ಮಗನ ಮದುವೆ ಮಾಡಿದ್ದಕ್ಕಾಗಿ ವಿಶ್ವಕ್ಕೆ ಕೃತಜ್ಞತೆ. ಆ ಟೈಮಲ್ಲೇ ಅಕ್ಷರ ನೀವು ಸಂಕಲ್ಪ, ದೃಢ ಸಂಕಲ್ಪ ತಗೊಳ್ಳಿ. ಯೂನಿವರ್ಸ್ಗೆ ಹೇಳಿ, ಯೂನಿವರ್ಸ್ ನೋಡ್ತಾ ಇದೆಯಲ್ಲ, ನಾನು ಇದಕ್ಕಿಂತ ಹೆಚ್ಚಿನ ಪಟ್ಟು ತುಂಬ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಅದ್ಭುತವಾಗಿ ಅದ್ಧೂರಿಯಾಗಿ ಖರ್ಚು ಮಾಡಿ ಮಾಡ್ತೀನಿ. ಎಸ್, ಅದು ನೀವು ದೃಢ ಸಂಕಲ್ಪ ಅನ್ನೋದು ತಗೊಳ್ಳಿ. ನಮ್ಮ ಕೈಲಿ ಆಗಲ್ಲ ಅದು ಇದು ಅಂತ ಮತ್ತೆ ನೆಗೆಟಿವ್ ರೀಪ್ರೋಗ್ರಾಮಿಂಗ್ ಕೊಡದೆ ನೀವು ಅಫರ್ಮೇಷನ್ ತಗೊಳ್ಳಿ. ಆ ಪ್ಲೇಸಲ್ಲಿ ಆ ಒಂದು ಕೂಲಾಗಿ ಮೈಂಡ್ಸೆಟ್ನ ಕೂಲಾಗಿ ಇಟ್ಕೊಂಡು ನೀವು ಅದನ್ನೆಲ್ಲ ಅನುಭವಿಸ್ತಾ ಆ ಮದುವೆಯಲ್ಲಿ ನಿಮ್ಮ ನೆಂಟರು, ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ನ, ನಿಮ್ಮ ಮಕ್ಕಳು, ಗರ್ಲ್ ಆದರೆ ಬಾಯ್ಸ್ನ ಈ ಥರ ವಿಜುವಲೈಸ್ ಮಾಡಿ, ಬಾಯ್ ಆದವರು ಗರ್ಲು ಒಳ್ಳೆ ಹುಡುಗಿ ಸಿಕ್ಕಿದ್ದಾರೆ, ಸೊ ಮದುವೆ ನಡೀತಾ ಇದೆ, ನಿಮ್ಮ ಮಕ್ಕಳ ಮದುವೆ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಫೀಲ್ ಆಗ್ತಾ ಇದ್ದೀರಾ, ಎಂಜಾಯ್ ಮಾಡ್ತಾ ಇದ್ದೀರಾ. ಆ ರೀತಿ ವಿಜುವಲೈಸೇಷನ್ ಅನ್ನೋದು ಆ ಮದುವೆಯಲ್ಲೇ ಅಲ್ಲೇ ಕುತ್ಕೊಂಡು ವಿಜುವಲೈಸೇಷನ್ ಮಾಡಿದಾಗ ಆ ಒಂದು ಥಾಟ್ಸ್, ಈ ಥಾಟ್ಸ್ ಅನ್ನೋದು ಎಲೆಕ್ಟ್ರಿಕ್.
ಫೀಲಿಂಗ್ಸ್ ಅನ್ನೋದು ಮ್ಯಾಗ್ನೆಟಿಕ್. ಸೊ ಈ ಎಲೆಕ್ಟ್ರಿಕ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಅನ್ನೋದು ನಾವು ಪ್ರೊಡ್ಯೂಸ್ ಮಾಡ್ತೀವಿ ಪ್ರತಿಯೊಬ್ಬ ಮನುಷ್ಯ. ಸೊ ಆ ಒಂದು ವೇವ್ಸ್ ಯೂನಿವರ್ಸ್ಗೆ ತಲುಪತ್ತೆ, ಆ ಯೂನಿವರ್ಸ್ ನಿಮಗೆ ತಥಾಸ್ತು ಅನ್ನತ್ತೆ. ಆ ಟೈಮ್ಗೆ ನೀವು ನೋಡಿ, ನೀವು ಈ ರೀತಿ ಯಾವಾಗಲೂ ಕನ್ಸ್ಕೊಂಡು ಒಳ್ಳೆ ದೃಢ ಸಂಕಲ್ಪ ಇಟ್ಕೊಂಡು ಪ್ರತಿದಿನ ಅದೇ ಅದಕ್ಕಿಂತ ಹೆಚ್ಚಾಗಿ ಗ್ರ್ಯಾಂಡಾಗಿ ಮದುವೆ ಮಾಡ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಲ್ವ, ಅದೇ ರೀತಿ ವಿಜುವಲೈಸ್ ಮಾಡ್ತಾ ಇರಿ. ಅದ್ಭುತ ರೀತಿಯಲ್ಲಿ ಅದಕ್ಕಿಂತ ಅವ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ನೀವು ಗ್ರ್ಯಾಂಡಾಗಿ ನಿಮ್ಮ ಮಕ್ಕಳ ಮದುವೆ ಮಾಡಲೇ ಮಾಡ್ತೀರಾ. ಇದು ಯೂನಿವರ್ಸ್ಗೆ ಬಿಟ್ಬಿಡಿ, ಸರೆಂಡಾಗಿ ನಂಬಿ ಯೂನಿವರ್ಸ್ ಕೈಯಲ್ಲಿ ಇಟ್ಬಿಡಿ. ಆ ಟೈಮ್ಗೆ ನೋಡಿ ನಿಮ್ಮ ಮಕ್ಕಳ ಮದುವೆ ಅದೇ ರೀತಿ ನೀವು ಮಾಡೋ ಒಂದು ಇದು ಯೂನಿವರ್ಸ್ ಆ ಒಂದು ಏನಂತೀರಾ, ನಿಮಗೆ ಆ ಟೈಮ್ಗೆ ಆ ಸೋರ್ಸಸ್ ಆ ದುಡ್ಡು ಬರುವ ರೀತಿ ಮಾಡಿ ಅದ್ಧೂರಿಯ ಮದುವೆ ಮಾಡಿಸಿಕೊಡುತ್ತೆ ಯೂನಿವರ್ಸ್. ಆ ನಂಬಿಕೆ ನೀವು ಇಟ್ಕೊಳ್ಳಿ, ನಿಮ್ಮ ಮೇಲೆ ನೀವು ನಂಬಿ, ಯೂನಿವರ್ಸ್ನ ನಂಬಿ ಅದ್ಭುತಗಳನ್ನ ಸೃಷ್ಟಿ ಮಾಡಿ. ಎಲ್ಲವೂ ಸಾಧ್ಯವೇ. ಈ ಸಬ್ಜೆಕ್ಟಲ್ಲಿ ಏನು ನನ್ನ ಕೈಯಲ್ಲಿ ಇದಾಗೋದಿಲ್ಲ ಅನ್ನೋ ಒಂದು ಮಾತೇ ಇಲ್ಲ ಫ್ರೆಂಡ್ಸ್. ನಿಮ್ಮ ಮನುಷ್ಯನಿಗೆ ಅಷ್ಟು ಶಕ್ತಿ ಇದೆ. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ನೀವು ಏನು ರೀಪ್ರೋಗ್ರಾಮಿಂಗ್ ಮಾಡ್ತೀರೋ ಅದುವೇ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಸೊ ಈ ಅಫರ್ಮೇಷನ್ ದಯವಿಟ್ಟು ನಾನು ತುಂಬ ಸುಲಭವಾಗಿ ವೇಗವಾಗಿ ಇದಕ್ಕಿಂತ ಅದ್ಧೂರಿಯಾಗಿ ಗ್ರ್ಯಾಂಡಾಗಿ ಹತ್ತು ಕೋಟಿನ ಇಲ್ಲ ಎಷ್ಟು ನಿಮ್ಗೆ ಯಾವ ಥರ ಮಾಡಬೇಕು ಅಂದ್ಕೊಂಡಿದ್ದೀರಾ ಮದುವೆ ಅದ್ಧೂರಿಯಾಗಿ, ಎಂಥ ಚೌಟ್ರಿಯಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಎಂಥ ಒಂದು ಪ್ಯಾಲೇಸಲ್ಲಿ ಮಾಡಬೇಕು ಅನ್ಕೊತಾ ಇದ್ದೀರಾ, ಇಲ್ಲ ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲವನ್ನು ನೀವು ಆ ಕ್ಷಣನೇ ವಿಜುವಲೈಸ್ ಮಾಡಿ ಯೂನಿವರ್ಸ್ಗೆ ಬಿಟ್ಬಿಡಿ. ಯು ಪ್ರತಿದಿನ ಯಾವಾಗಾದರೂ ನೈಟ್ ಮಲಗುವಾಗ ನಿಮ್ಮ ಮಕ್ಕಳ ಮದುವೆ ಅದೇ ಹಾಲಲ್ಲಿ ಅದೇ ಪ್ಲೇಸಲ್ಲಿ ದುಪ್ಪಟ್ಟು ಗ್ರ್ಯಾಂಡಾಗಿ ಅದ್ಧೂರಿ ಹಾಗೆ ನಿಮ್ಮ ಮಕ್ಕಳ ಮದುವೆ ನಡೀತಾ ಇದೆ ಅನ್ನೋದನ್ನು ವಿಜುವಲೈಸ್ ಮಾಡ್ತಾ ಮಲಗಿ ಮಲಗಿ ಖಂಡಿತ ನೀವು ಅದನ್ನು ಪಡೆದೇ ಪಡಿತೀರಾ ಫ್ರೆಂಡ್ಸ್. ಸೊ ಈ ಒಂದು ಅಫರ್ಮೇಷನ್ ಎಲ್ಲರೂ ಮಾಡ್ಕೊಳ್ಳಿ. ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗೆಲ್ಲ ಅದು ಫೀಲ್ ಆಗಬೇಕು ನಾವು, ಎಸ್ ಆ ಪ್ಲೇಸಲ್ಲಿ ನಾವು ಆಲ್ರೆಡಿ ಇದ್ದೀವಿ, ನಮ್ಮ ಮಕ್ಕಳ ಮದುವೆ ನಡೀತಾ ಇದೆ, ಆ ಎಷ್ಟು ಫೀಲ್ ಆಗ್ತೀರೋ ಆ ಫೀಲಿಂಗ್ಸೇ ನ ನಮಗೆ ಅಟ್ರಾಕ್ಟ್ ಮಾಡ್ತೀವಿ. ಸಬ್ಕಾನ್ಷಿಯಸ್ ಮೈಂಡ್ ಬಿಲೀವ್ ಮಾಡೋ ಥರ ಮಾಡ ಆಗತ್ತೆ. ಆಗಲೇ ನೀವು ಎಲ್ಲವನ್ನು ಪಡೆಯೋಕ್ಕೆ ಸಾಧ್ಯ. So thank you, love you all, bye. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂತಹ ಬ್ಯೂಟಿಫುಲ್ ವಿಡಿಯೋಸ್ ನಿಮಗಾಗಿ ಮುಂದೆ ಬರ್ತಾ ಇರುತ್ತೆ. ಕ್ಲಾಸಸ್ ಅನ್ನೋದು ನಿಮಗೆ ಹದಿನೈದನೇ ತಾರೀಕು ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ ತುಂಬ ನ್ಯೂ ಇಯರ್ಗೆ, ಯಾಕೆಂದರೆ ಎಲ್ಲರಿಗೂ ಆಸೆಗಳಿರುತ್ತಲ್ವ, ಗೋಲ್ಸ್ ಇರುತ್ತೆ, ಟಾರ್ಗೆಟ್ ಇಟ್ಟಿರ್ತಾರ ಇಟ್ಟಿರ್ತೀರಾ. ಸೊ ಆ ಟೂ ತೌಸಂಡ್ ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಇನ್ನಾಗೋಯ್ತು. ಮುಂದೆನೇ ಈ ವರ್ಷದಲ್ಲಿ ಎಲ್ಲ ಸುಖ, ಸಮೃದ್ಧಿ, ಸಂತೋಷ, ದುಡ್ಡು, ಸಂಪತ್ತು, ಅಷ್ಟು ಐಶ್ವರ್ಯಗಳು ನೀವು ಅಟ್ರಾಕ್ಟ್ ಮಾಡಬೇಕು ಅಂದ್ಕೊಳೋರು Money Energy ಕ್ಲಾಸಸ್ನ ಅಟೆಂಡ್ ಆಗಿ ಅದ್ಭುತ ರೀತಿಯಲ್ಲಿ ತಿಳ್ಕೊಳ್ಳಿ, ಮಾಹಿತಿನ ತಿಳ್ಕೊಂಡು ಎಲ್ಲರೂ ಸಮೃದ್ಧಿಯಾಗಿ ಜೀವಿಸೋಣ ಬನ್ನಿ. So thank you.